100ಕ್ಕೂ ಹೆಚ್ಚು ಜನ ಡೆಂಗ್ಯೂ ಜ್ವರದಿಂದ thirthahalli, shivamogga ಹಾಗೂ ಸಾಗರ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಪಿಎಸ್ಐ ಪಟ್ಟಣದ ಎಲ್ಲಾ ಖಾಸಗಿ ಮೆಡಿಕಲ್ ಶಾಪ್ಗಳಿಗೆ ತೆರಳಿ ವೈದ್ಯರ ಚೀಟಿ ಇಲ್ಲದೆ ಜ್ವರ ಸಂಬಂಧಿತ ಕಾಯಿಲೆಗಳಿಗೆ ಔಷಧ ನೀಡದಂತೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಡೆಂಗ್ಯೂ ಲಕ್ಷಣವಿರುವ ರೋಗಿಗಳು ಪಟ್ಟಣದ ಮೆಡಿಕಲ್ನಲ್ಲಿ ಜ್ವರದ ಮಾತ್ರೆ ತಿಂದು ಆ ಕ್ಷಣಕ್ಕೆ ಗುಣಮುಖರಾಗಿ ಮಾರನೇ ದಿನ ಮತ್ತೆ ಜ್ವರ ಕಾಣಿಸಿಕೊಂಡು ಮತ್ತೆ ಮೆಡಿಕಲ್ಗೆ ಬಂದು ಮಾತ್ರೆಗೆ ಮೊರೆ ಹೋಗ್ತಾರೆ. ಕೊನೆಗೆ ಬಿಳಿ ರಕ್ತ ಕಣಗಳು ತೀವ್ರವಾಗಿ ಕ್ಷೀಣಿಸಿದ ನಂತರ ಆಸ್ಪತ್ರೆಯ ಕಡೆಗೆ ಮುಖ ಮಾಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಜ್ವರಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ವೈದ್ಯರ ಚೀಟಿ ಇಲ್ಲದೆ ಔಷಧಿ ನೀಡಬೇಡಿ ಎಂದು ಪಿಎಸ್ಐ ಪ್ರವೀಣ್ ಎಸ್ಪಿ ವಾರ್ನಿಂಗ್ ನೀಡಿದ್ದಾರೆ.
ಯಾವುದೇ ಮೆಡಿಸಿನ್ ಕೊಡೋ ಹಾಗಿಲ್ಲ, ಗೊತ್ತಾಯ್ತಾ? ಈ ಯಾವುದಿದೆ ನಿಮ್ಮದು ಜ್ವರದ ಮೆಡಿಷನಿಗೆ ಅಥವಾ ಆ್ಯಂಟಿಬಯೋಟಿಕ್ಕಿಗೆ ಇಂಥದ್ದು ಯಾವ್ದಾದ್ರು ಬಂತಂದರೆ ಯಾವ ಕಾರಣಕ್ಕೂ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೊಡಬೇಡಿ. ಯಾಕಂದ್ರೆ ಈಗ ಪೇಷಂಟ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ, ನಾವು ಮೆಡಿಕಲಿಂದ ಟ್ಯಾಬ್ಲೆಟ್ಸ್ ತೊಗೊಂಡು ತಿಂತಾ ಇದ್ದೀವಿ ಅಂತಾರೆ. ಅವರಿಗೆ 4-5 ದಿನ ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ತಿಂದು ಆಮೇಲೆ ಜಾಸ್ತಿ ಆಗುತ್ತೆ, ಅವರಿಗೆ ಪ್ಲೇಟ್ಲೆಟ್ ಡೌನ್ ಆಗುತ್ತೆ. ಒನ್ಸ್ ಪ್ಲೇಟ್ಲೆಟ್ ತುಂಬ ಡೌನ್ ಆದಮೇಲೆ ಮತ್ತೆ ಅವರಿಗೆ ರಿಕವರಿ ಮಾಡೋಕೆ ಆಗ್ತಾ ಇಲ್ಲ. ಸೊ ಇಲ್ಲಿ ನಮ್ಮ ರಿಪ್ಪನ್ಪೇಟೆ ಎಲ್ಲ ಮೆಡಿಕಲ್ ಶಾಪಿಗೂ ಅವೇರ್ನೆಸ್ ಮಾಡ್ತಾ ಇದ್ದೀವಿ, ನಿಮಗೂ ಹೇಳ್ತಾ ಇದೀವಿ ಅದನ್ನು ಕ್ಲಿಯರ್ ಕಟ್ ಆಗಿ. ಯಾವ ಕಾರಣಕ್ಕೂ ಡಾಕ್ಟರ್ ಹತ್ರ ಫಸ್ಟ್ ಯಾವುದೇ ಜ್ವರ ಬಂತು ಅಂತ ಬಂದರೆ ಫಸ್ಟ್ ಡಾಕ್ಟರ್ ಹತ್ರ ಹೋಗಿ ಪ್ರಿಸ್ಕ್ರಿಪ್ಷನ್ ಮಾಡ್ಕೊಬನ್ನಿ. ಯಾಕಂದ್ರೆ ಅವ್ರು ಡಾಕ್ಟರ್ ಹತ್ರ ಹೋದಾಗ ಅವ್ರದ್ದು ಬ್ಲಡ್ ಟೆಸ್ಟ್ ಆಗಿ ಅವ್ರಿಗೆ ಡೆಂಗ್ಯೂ ಪಾಸಿಟಿವ್ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಪಾಸಿಟಿವ್ ಇದೆ ಅಂತ ಹೇಳಿದ್ರೆ ಮತ್ತೆ ಅದಕ್ಕೆ ತಕ್ಕಾಗಿ ಅವ್ರು ಮೆಡಿಸಿನ್ ಮಾಡ್ತಾರೆ. ಅವ್ರು ಸುಮ್ಮನೆ ಮೆಡಿಸಿನ್ ನುಂಗ್ತಾ ಇದ್ರೆ ಆಮೇಲೆ ಸ್ವಲ್ಪ ಸೀರಿಯಸ್ ಆಗ್ತಾರೆ. ಆಲ್ರೆಡಿ ನಮ್ಮ ರಿಪ್ಪನ್ಪೇಟೆಯಲ್ಲಿ ಡೆತ್ಸ್ ಆಗಿದೆ, ಆಯಿತಾ, ಸಾವಾಗಿದೆ. ಮತ್ತು ಈಗ ಕೂಡ ಇವತ್ತು ಕೂಡ ಮೆಗ್ಗಾನ್ ಹಾಸ್ಪಿಟ್ಲಲ್ಲಿ ಇದು ಸಾಯೋ ಸ್ಥಿತಿಲಿ ಒಬ್ಬರು ಕೂಡ ಪೇಷಂಟ್ ಇದ್ದಾರೆ. ಸೊ ಅದಾಗಬಾರ್ದು. ಹಂಗೆ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾವ ಕಾರಣಕ್ಕೂ ಟ್ಯಾಬ್ಲೆಟ್ಸ್ ಕೊಡಬೇಡಿ, ಗೊತ್ತಾಯ್ತಾ?